ನಾವು ಸೇವಿಸುವ ಆಹಾರವನ್ನೇ ಔಷಧೀಯ ಗುಣಗಳಿಂದ ಕೂಡಿದ ಆಹಾರವನ್ನಾಗಿ ತೆಗೆದುಕೊಳ್ಳುವ ಅಭ್ಯಾಸ ನಮ್ಮದಾದರೆ, ಔಷಧಿಯನ್ನು ಆಹಾರದಂತೆ ಕ್ರಮಬದ್ಧವಾಗಿ ಸೇವಿಸುವ ಪ್ರಮೇಯ ನಮಗಿರುವುದಿಲ್ಲ. ನಮ್ಮ ದೇಹಕ್ಕೆ ಯಾವ ಆಹಾರ ಪದ್ಧತಿ ಸೂಕ್ತವಾದದ್ದು ಎಂದು ತಿಳಿದುಕೊಳ್ಳಲು ಅನೇಕ ಸೌಕರ್ಯಗಳಿವೆ. ಆದರೆ ಈ ವಿಚಾರಗಳಲ್ಲಿ ಗೊಂದಲವಿರುವುದರಿಂದ ಯಾವ ವಿಚಾರ ತೆಗೆದುಕೊಳ್ಳಬೇಕು ಹಾಗೂ ಯಾವುದನ್ನು ಬಿಡಬೇಕು ಎಂಬುದು ಅರ್ಥವಾಗುವುದಿಲ್ಲ. ಒಂದಕ್ಕೊಂದು ಹೊಂದಾಣಿಕೆಯಾಗದೆ ತದ್ವಿರುದ್ಧವಾಗಿರುವುದರಿಂದ ಈ ತರಹದ ಗೊಂದಲದ ಪರಿಸ್ಥಿತಿಯಲ್ಲಿ Divya Babaji Sushumna Kriya Yoga ಫೌಂಡೇಶನ್ ವತಿಯಿಂದ ಸಾತ್ವಿಕ ಆಹಾರದ ಕುರಿತು ತಿಳುವಳಿಕೆ ನೀಡುವ ಕಾರ್ಯಕ್ರಮವನ್ನು ಆರಂಭಿಸಲಾಗಿದೆ. ಪೂಜ್ಯ ಶ್ರೀ ಆತ್ಮಾನಂದಮಯಿ ಅಮ್ಮನವರು ಔಷಧೀಯ ಗುಣಗಳಿರುವ ಆರೋಗ್ಯಕರವಾದ ಸಾತ್ವಿಕ ಅಡುಗೆಗಳನ್ನು ಪರಿಚಯ ಮಾಡಿಕೊಡಲಿದ್ದಾರೆ. ಆರೋಗ್ಯಕ್ಕೆ ಆರೋಗ್ಯ, ಬಲಕ್ಕೆ ಬಲ, ರುಚಿಗೆ ರುಚಿ ಎಲ್ಲವನ್ನು ಸಮತೋಲನದಲ್ಲಿ ಕೊಡುವ ಪ್ರತ್ಯೇಕ ಕಾರ್ಯಕ್ರಮ ಅತಿ ಶೀಘ್ರದಲ್ಲೇ ಬರಲಿದೆ.